ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಇವತ್ತ ನವದುರ್ಗೆ ನವರಾತ್ರಿ ಅಂತ ಆಚರಿಸ್ತೀವಿ ನಾವು. ಇದಕ್ಕೇನಂತ ದಸರಾಗೆ ಒಂದು ವಿಶೇಷವಾದ ಒಂದು ಮಹತ್ವ ಇದೆ. ಯಾಕಂದ್ರೆ ಸುಮಾರು ನೂರಾರು ವರ್ಷಗಳಿಂದ ಈ ದಸರಾ ಏನೈತೆ ಅಂದ್ರೆ ಆಚರಿಸ್ಕೊತ ಬಂದಿದ್ದೀವಿ. ಇದು ಒಂದು ವಿಜಯದ ಸಂಕೇತ ಅಂತ ಹೇಳ್ಬೋದು. ಮತ್ತು ದಸರಾ ಇದು ಏನಂತಂದ್ರೆ ದುಷ್ಟ ಶಕ್ತಿಯ ನಿರ್ನಾಮ, ಶಿಷ್ಟರಿಗೆ ರಕ್ಷಣೆ, ಇದು ಒಂದು ಸಂದೇಶ ದಸರಾದ್ದು. ಇದೇ ರೀತಿಯಾಗಿ ನಮ್ಮ ದಸರಾಗೆ ವಿಶೇಷ ಪರಂಪರೆ ಇದೆ. ಮೈಸೂರಿನಲ್ಲಿ ಏನಂತಂದ್ರೆ ಇವತ್ತೇನಂತಂದ್ರೆ ನಾವು 9 ದಿನಗಳ ನವರಾತ್ರಿ ಉತ್ಸವವನ್ನು ಬಹು ವಿಜೃಂಭಣೆಯಿಂದ ನಾಡಿನ ಜನತೆ ಆಚರಿಸ್ತಾ ಇದೆ. ಅದೇ ರೀತಿ ನಮ್ಮ ಗಜೇಂದ್ರಗಡದಲ್ಲಿ ದಸರಾವನ್ನು ಬಹು ವಿಜೃಂಭಣೆಯಿಂದ ಆಚರಿಸ್ತೇವೆ. ನಮ್ಮ ಜಗದಂಬಾ ದೇವಿ ದೇವಸ್ಥಾನದಲ್ಲಿ ಹಾಗೂ ಹುಲಿಗೆಮ್ಮ ದೇವಿ ದೇವಸ್ಥಾನದಲ್ಲಿ ಬೆಳಗಿನ ಜಾವ ಸುಮಾರು ಒಂದು 2000 ಮಂದಿ ಏನಂತಂದ್ರೆ ಭಜನೆ ಮತ್ತು ಇದು ನಡೀತಿದೆ. ಮತ್ತು ಸಾಯಂಕಾಲ ಏನಂತಂದ್ರೆ ಕೀರ್ತನೆ, ಭಗವತ್ ಚಿಂತನೆ ಕಾರ್ಯಕ್ರಮ ನಡೀತಿದೆ. ಇದಕ್ಕೆ ಸುಮಾರು ಸಾವಿರಾರು ಮಂದಿಗಳು ಇವತ್ತೇನಂತ ಸಮಾಜ ಜನರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಆ ಕಾರ್ಯಕ್ರಮ ಮೆರುಗು ತಂದಿದ್ದಾರೆ. ಇದೇ ರೀತಿಯಾಗಿ ಮತ್ತು ಯುವ ಜನತೆ ಸಹ ಈ ದಸರಾ ಆಚರಣೆ ಬಗ್ಗೆ ತಿಳಿದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಯುವ ಜನತೆಯವರು ಈ ಆಚರಣೆಗೆ ಹಾಜರಾಗಬೇಕಂತ ನಾಡಿನ ಸಮಸ್ತ ಯುವ ಜನತೆಗೂ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ದಸರಾ ಹಬ್ಬ ಎಲ್ಲರಿಗೂ ಶುಭ ಆಗಲಿ, ನಾಡಿನ ಸಮಸ್ತ ಜನತೆಗೂ ಈ ದಸರಾ ಹಬ್ಬ ಶುಭ ಆಗಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.